ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ paaka sangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತ ಉತ್ತರ ಕರ್ನಾಟಕದ ವಿಶೇಷ ಒಂದಲ್ಲ ನಾಲ್ಕು ವರ್ಷ ಇಟ್ಟರೂ ಕೆಡಲಾರ್ದಂತಹ ಬೆಲ್ಲದ ಪಾಕದ ಗುಳಂಬನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಇದನ್ನು ನಮ್ಮಮ್ಮ ಒಂದು ಸ್ವಲ್ಪ ಬೇರೆ ರೀತಿ ಮಾಡ್ತಾರೆ, ಯಾವ ರೀತಿ ಅಂತ ಹೇಳಿ ನೋಡೋಣ. gulamba ಮಾಡಲಿಕ್ಕೆ ಆದಷ್ಟು ಕಡಿಮೆ ಹುಳಿ ಇರುವಂತಹ ಮಾವಿನಕಾಯಿನ ಬಳಸ್ಕೋಬೇಕು. ಇಲ್ಲಿ ನಾನು ಎರಡು ತೋತಾಪುರಿ ಮಾವಿನಕಾಯಿನ ಉಪಯೋಗಿಸ್ಲತ್ತೀನಿ. ಮೊದಲಿಗೆ ಮಾವಿನಕಾಯಿನ ಸ್ವಚ್ಛವಾಗಿ ತೊಳೆದು ಈ ರೀತಿ ಅದರ ಸಿಪ್ಪೆನ ತಕ್ಕೋಬೇಕು. ಸಿಪ್ಪೆ ತೆಗೆದಾದ್ಮೇಲೆ ಈ ರೀತಿ ಪೀಲರ್ ಸಹಾಯದಿಂದ ಸಣ್ಣ ಸಣ್ಣ ಪೀಸಸ್ನ ತಕ್ಕೋತಾ ಹೋಗಬೇಕು. ನೀವು ಚಾಕುವನ್ನಾದರೂ ಬಳಸ್ಕೋಬಹುದು, ಇಳಿಗೆನಾದರೂ ಬಳಸ್ಕೋಬಹುದು, ಆದರೆ ಪೀಲರ್ ಸಹಾಯದಿಂದ ಬಹಳ ಸುಲಭವಾಗಿನ ಪೀಸಸ್ ತಕ್ಕೋಬಹುದು. ಮಾವಿನಕಾಯಿನ ಹೆರೆದನು gulamba ಮಾಡ್ಕೋಬಹುದು. ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಕೋಬಹುದು. ನೋಡ್ರಿ, ಇಷ್ಟು ದಪ್ಪ ಇದ್ರೆ ಸಾಕು, ತುಂಬ ತೆಳುವಾಗಿನೂ ಅಲ್ಲ, ತುಂಬ ದಪ್ಪವಾಗಿನೂ ಅಲ್ಲ, ಪೀಲರ್ ಸಹಾಯದಿಂದ ಕರೆಕ್ಟಾಗಿ ಬರ್ತದೆ. ಆಮೇಲೆ ಇವನ್ನ ಸಣ್ಣದಾಗಿ ಕತ್ತರಿಸ್ಕೋಬೇಕು. ಆಲ್ಮೋಸ್ಟ್ ಒಂದು ಸ್ವಲ್ಪ ಅರ್ಧ ಇಂಚಿನಷ್ಟು ಕತ್ತರಿಸ್ಕೊಂಡ್ರೆ ಸಾಕು. ಒಂದು ಪಾತ್ರೆ ಒಳಗೆ ಒಂದು ಲೀಟರಷ್ಟು ಬಿಸಿ ನೀರನ್ನು ಕಾಯಿಸ್ಕೋಬೇಕು. ಈಗ ಜರಡಿ ಒಳಗಡೆ ಇವು ನಾವೇನು ಕತ್ತರಿಸ್ಕೊಂಡಿರ್ತೀವಲ್ಲ ಆ ಮಾವಿನಕಾಯಿ ಪೀಸಸ್ನ ಹಾಕ್ಕೋಬೇಕು. ಸರಿಯಾಗಿ ಕಾಯ್ದಿರೋ ನೀರನ್ನು ಈ ಮಾವಿನಕಾಯಿ ಪೀಸಸ್ ಮೇಲೆ ಈ ರೀತಿ ಸುರಿತಾ ಹೋಗಬೇಕು. ಆದಷ್ಟು ಎಲ್ಲ ಮಾವಿನಕಾಯಿ ಪೀಸ್ ಮೇಲೇನೂ ನೀರು ಬರೋ ಥರ ಸುರಿತಾ ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಮಾವಿನಕಾಯಿ ಮೇಲಿರುವಂತಹ ಸ್ವಲ್ಪ ಒಗರಿನ ಅಂಶ ಮತ್ತು ಹುಳಿ ಅಂಶ ಬಿಟ್ಕೊಳ್ಳುತ್ತೆ. ಈ ಬಸ್ತಿರೋ ನೀರನ್ನು ಒಗಿಲಿಕ್ಕೆ ಹೋಗಬ್ಯಾಡ್ರಿ. ಇದಕ್ಕೆ ಉಪ್ಪು, ಸಕ್ಕರೆ, ಒಂಚೂರು ಏಲಕ್ಕಿ ಪುಡಿ ಹಾಕೊಂಡು ಪಾನಕ ಮಾಡ್ಕೋಬಹುದು, ಇಲ್ಲ ಸಾರು ಪಲ್ಯದೊಳಗೂ ಬಳಸ್ಕೋಬಹುದು. ಈಗ ಒಂದು ಪಾತ್ರೆ ತೊಗೊಂಡು ಬೆಲ್ಲ ಹಾಕ್ಕೊಂಡು ಪಾಕ ಮಾಡ್ಕೋಬೇಕು. ಒಂದು ಮಾವಿನಕಾಯಿಗೆ ಎರಡು ಬಟ್ಲದಷ್ಟು ಬೆಲ್ಲ. ಇಲ್ಲಿ ನಾನು ಎರಡು ಮಾವಿನಕಾಯಿ ಬಳಸಿರೋದಕ್ಕೆ ನಾಲ್ಕು ಬಟ್ಲದಷ್ಟು ಬೆಲ್ಲನ ಹಾಕ್ಕೊಳ್ಳಿಕತ್ತೀನಿ. ಬೆಲ್ಲನ ಆದಷ್ಟು ಸಣ್ಣದಾಗಿ ಕುಟ್ರಿ ಇಲ್ಲ ಪುಡಿ ಮಾಡಿಕೊಂಡು ಬಳಸೋದು ಉತ್ತಮ, ಪಾಕ ಬೇಗ ಆಗ್ತದೆ. ಬೆಲ್ಲ ಮುಳುಗಿ ಒಂದು ಸ್ವಲ್ಪ ನೀರು ಬರಬೇಕು, ಅಷ್ಟು ನೀರು ಬಳಸ್ಕೊಂಡ್ರೆ ಸಾಕು. ಇಲ್ಲಿ ನಾನು ಒಂದೂವರೆ ಬಟ್ಲದಷ್ಟು ನೀರನ್ನು ಹಾಕ್ಕೊಂಡಿನಿ. ಹೀಗೆ ಬೆಲ್ಲ ಕರಗೋಷ್ಟು ಮಾತ್ರ ಬಿಸಿ ಮಾಡಿಕೊಂಡು ಇನ್ನೊಂದು ಪಾತ್ರೆ ಒಳಗಡೆ ಇದನ್ನು ಸೋಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಬೆಲ್ಲದ ಒಳಗಡೆ ಏನಾದ್ರು ಸ್ವಲ್ಪ ಕಸರಿತ್ತಂದ್ರೆ ಅದನ್ನು ಬೇರ್ಪಡಿಸ್ಕೋಬಹುದು. ಈಗ ಇದನ್ನು ನೋಡ್ರಿ, ಸುಮಾರು ಒಂದು ಹತ್ತು ನಿಮಿಷಗಳ ಕಾಲದವರೆಗೇನ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಮಧ್ಯದಲ್ಲಿ ಒಂದು ಸ್ವಲ್ಪ ಕೈ ಆಡಿಸ್ಕೋತಾ ಇರಬೇಕು, ತಳ ಹತ್ತದೇ ಇರೋ ಹಂಗೆ. ಹತ್ತು ನಿಮಿಷ ಆದಮೇಲೆ ನೋಡ್ರಿ, ಇಲ್ಲಿ ನಾನು ಒಂದು ಸ್ವಲ್ಪ ಈ ರೀತಿ ಕೈಯಲ್ಲಿ ಎರಡು ಬೆರಳುಗಳ ಮಧ್ಯೆ ಹಿಡಿದು ನೋಡ್ಲತ್ತೀನಿ. ಈ ರೀತಿ ಒಂದು ಎಳೆ ಪಾಕ ಒಂದು ತಂತಿ ಥರ ಬರಬೇಕು, ಅಷ್ಟು ಪಾಕ ಬಂದರೆ ಸಾಕು. ಇದಕ್ಕೆ ಈಗ ನಾವು ಏನು ಬಸ್ಕೊಂಡಿಟ್ಕೊಂಡಿರೋಂತಹ ಮಾವಿನಕಾಯಿ ಪೀಸಸ್ ಇರ್ತದಲ್ಲ, ನಾ ಸೇರಿಸ್ಕೋಬೇಕು. ಸರಿಯಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಹತ್ತು ನಿಮಿಷದವರೆಗೂ ಮಧ್ಯ ಮಧ್ಯದಲ್ಲಿ ಕೈಯಾಡಿಸ್ಕೋತಾ ತಳ ಹತ್ತದೇ ಇರೋ ಹಂಗೆ ಕುದಿಸ್ಕೋಬೇಕು.
ಈ ರೀತಿ ಕುದಿಸೋವಾಗ ಮಾವಿನಕಾಯಲ್ಲಿರೋ ಹುಳಿ ಅಂಶ ಮತ್ತು ನೀರಿನ ಅಂಶ ಬಿಟ್ಕೊಂಡು ಪಾಕ ಮತ್ತೆ ನೀರಾಗ್ತಾ ಬರ್ತದ. ಈ ನೀರಾಗಿರೋ ಪಾಕ ಮತ್ತೆ ಗಟ್ಟಿ ಆಗಬೇಕು. ಅಲ್ಲದೆ ಇದು ನೋಡ್ರಿ, ಇಲ್ಲಿ ಮಾವಿನಕಾಯಿ ಪೀಸಸ್ದ ಕಲರ್ ಸ್ವಲ್ಪ ಬಿಳಿ ಅಥವಾ ಟ್ರಾನ್ಸ್ಪರೆಂಟ್ ಆಗಿ ಚೇಂಜ್ ಆಗ್ತಾ ಬರ್ತದ. ಎಲ್ಲ ಪೀಸಸ್ದ ಕಲರ್ನು ಚೇಂಜ್ ಆಗಿ ಅದು ಮೇಲ್ಗಡೆ ತೇಲ್ತಾ ಬರ್ತದ. ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ಇಲ್ಲಿ ನೋಡ್ರಿ, ಮಾವಿನಕಾಯಿ ಬೇಯ್ತಾ ಬೇಯ್ತಾ ಮೇಲ್ಗಡೆ ತೇಲ್ತಾ ಬರ್ತದ, ಹಂಗೆ ಅದ್ರ ಕಲರ್ನು ಚೇಂಜ್ ಆಕೋತ ಹೋಗ್ತದ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲದವರೆಗೆ ಮಧ್ಯದಲ್ಲಿ ಕೈ ಆಡಿಸ್ತಾ ಕೈ ಆಡಿಸ್ತಾ ಬೇಯಿಸ್ಕೋಬೇಕು. ಇಲ್ಲಿ ನೋಡ್ರಿ, ನಾನು ಹನ್ನೆರಡು ನಿಮಿಷ ಕುದಿಸಿ ಆದಮೇಲೆ ಈ ರೀತಿ ಮಾವಿನಕಾಯಿ ಕಲರ್ ಚೇಂಜ್ ಆಗ್ಯದ, ಹಂಗೆ ರಸಾನು ಸ್ವಲ್ಪ ಗಟ್ಟಿ ಆಗ್ತಾ ಹೋಗ್ಯದ. ರಸ ಈ ಕನ್ಸಿಸ್ಟೆನ್ಸಿ ಒಳಗಡೆ ಇದ್ದರೆ ಸಾಕು, ಬಹಳ ಗಟ್ಟಿಯಾಗಿ ಕುದಿಸ್ಕೋಬಾರ್ದು ನಾವು. ಆರಿದ ಮೇಲೆ ಈ ರಸ ಸ್ವಲ್ಪ ಗಟ್ಟಿ ಆಗ್ತದ. ಈಗ ಸುಮಾರು ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಸೇರಿಸಿ ಇನ್ನೊಂದು ಸರಿ ಕೈ ಆಡಿಸ್ಕೊಂಡು ಒಂದು ಕುದಿ ಬರುವವರೆಗೂ ಕುದಿಸ್ಕೊಂಡು ಗ್ಯಾಸ್ನ ಬಂದ್ ಮಾಡ್ಕೋಬೇಕು. ನೋಡ್ರಿ, ಈ ಗುಳಂಬ ಸ್ವಲ್ಪ ತಣ್ಣಗಾದ್ಮೇಲೆ ಎಷ್ಟು ಪರ್ಫೆಕ್ಟಾಗಿ ಆಗ್ಯದ. ಮಾವಿನಕಾಯಿ ಹೋಳುಗಳು ಚೆಂದಾಗಿ ಬೇಯ್ದವು, ಹಂಗೆ ರಸಾನೂ ಗಟ್ಟಿ ಆಗ್ಯದ. ಇದನ್ನು ನೀವು ಭರಣಿ ಅಥವಾ ಏರ್ಟೈಟ್ ಡಬ್ಬಿಯಲ್ಲಿ ಹಾಕಿ ಆರಾಮಾಗಿ ಮೂರ್ನಾಲ್ಕು ವರ್ಷಗಳ ಕಾಲದವರೆಗೂ ಫ್ರಿಜ್ ಸಹಾಯ ಇಲ್ದೇ ಸ್ಟೋರ್ ಮಾಡಿ ಇಟ್ಕೋಬಹುದು. ಚಪಾತಿ, ಪೂರಿ, ಇಡ್ಲಿ, ದೋಸೆ ಜೊತೆಗೆ ಗುಳಂಬ ಮತ್ತೊಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಅದ್ರ ರುಚಿನ ಬೇರೆ. ನಾ ಮಾಡೋ ರೆಸಿಪಿಗಳು ನಿಮ್ಗೇನ್ರ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.